ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಕದಂಬ ಸುದ್ದಿ ವಾಹಿನಿಯ ಸಂಪಾದಕರು ವಿಜಯಕುಮಾರ್ ಅಷ್ಟೂರೆ ಅವರ ಜನ್ಮದಿನ ನಿಮಿತ್ತ ಶಾಲು ಹೊದಿಸಿ ಶುಭ ಹಾರೈಸಿದ ಸಚಿವರಾದ ಈಶ್ವರ್ ಖಂಡ್ರೆ. ಬೀದರ್ ಅದ್ದೂರಿ ಗಣರಾಜ್ಯೋತ್ಸವ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಧ್ವಜಾರೋಹಣ. ಎಜುಕೇಶನಲ್ ಟ್ರಸ್ಟ್ ಬೀದರ್ ವತಿಯಿಂದ ಗಣರಾಜ್ಯೋತ್ಸವದ ಪ್ರಯುಕ್ತ ಸಿದ್ದರಾಮೇಶ್ವರ ಆಯುರ್ವೇದಿಕ ಆಸ್ಪತ್ರೆಯಲ್ಲಿ ಉಚಿತ ರಕ್ತದಾನ ಶಿಬಿರ. ಶೀಘ್ರವೇ ಸಚಿವ ಸಂಪುಟದಲ್ಲಿ ಅನುಮೋದನೆ ಪಡೆದು 100 ಕೋಟಿ ವೆಚ್ಚದಲ್ಲಿ ಜಿಲ್ಲಾ ಸಂಕೀರ್ಣ ನಿರ್ಮಾಣಕ್ಕೆ ಚಾಲನೆ ನೀಡಲಾಗುವುದು, ಈಶ್ವರ್ ಖಂಡ್ರೆ ಹೇಳಿಕೆ. ಸುದ್ದಿಯ ವಿವರಗಳು. ಕದಂಬ ಸುದ್ದಿ ವಾಹಿನಿಯ ಮಾಲೀಕರಾದ ಬಡವರ ಬಂಧು ಧೀಮಂತ್ ನಾಯಕ ಹಾಗೂ ಬಡವರ ಸೇವಕರಾದ ವಿಜಯಕುಮಾರ್ ಅಷ್ಟೂರೆ ಅವರ 45ನೇ ವರ್ಷದ ಜನ್ಮದಿನ ನಿಮಿತ್ತ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಅವರು ಶಾಲು ಹೊದಿಸಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಕದಂಬ ಸುದ್ದಿವಾಹಿನಿಯ ಸಿಬ್ಬಂದಿ ವರ್ಗದವರು ಹಾಗೂ ಅನೇಕ ಅಭಿಮಾನಿಗಳು ಉಪಸ್ಥಿತರಿದ್ದರು.
Thank you.
Bidar ಗಣರಾಜ್ಯೋತ್ಸವದ ಅಂಗವಾಗಿ ನಗರದ ನೆಹರು ಕ್ರೀಡಾಂಗಣದಲ್ಲಿ ಶುಕ್ರವಾರ ಏರ್ಪಡಿಸಿದ್ದ ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಬಿ ಖಂಡ್ರೆ ಅವರು ತ್ರಿವರ್ಣ ಧ್ವಜಾರೋಹಣ ನೆರವೇರಿಸಿದರು. ಬಳಿಕ ತೆರೆದ ಜೀಪಿನಲ್ಲಿ ತೆರಳಿ ವಿವಿಧ ತುಕಡಿಗಳಿಂದ ಗೌರವ ವಂದನೆ ಸ್ವೀಕರಿಸಿದರು. ಇದಾದ ನಂತರ ಆಕರ್ಷಕ ಪಥಸಂಚಲನ ನಡೆಯಿತು. ಪೊಲೀಸ್, ಅಕ್ಕಪಡೆ, ಅಬಕಾರಿ, ಎನ್ಸಿಸಿ ಸೇವಾದಳ ಸೇರಿದಂತೆ ಇತರ ಇಲಾಖೆಯ ತುಕಡಿಗಳು ಪಾಲ್ಗೊಂಡಿದ್ದವು. ಪೌರ ಆಡಳಿತ ಸಚಿವ ರಹೀಂ ಖಾನ್, ಶಾಸಕ ಡಾ ಶೈಲೇಂದರ್ ಬೆಲ್ದಾಳೆ, ವಿಧಾನ ಪರಿಷತ್ ಸದಸ್ಯರಾದ ಅರವಿಂದ್ ಕುಮಾರ್ ಅರಳಿ, ರಘುನಾಥರಾವ್ ಮಲ್ಕಾಪುರೆ, ನಗರಸಭೆ ಅಧ್ಯಕ್ಷ ಮೊಹಮ್ಮದ್ ಗೌಸ್, ಜಿಲ್ಲಾಧಿಕಾರಿ Govind Reddy, SP Channabasavanna SL, DCF MM Vanathi, ಜಿಲ್ಲಾ ಪಂಚಾಯತ್ ಸಿಇಒ ಡಾಕ್ಟರ್ ಗಿರೀಶ್ ಬದೋಲೆ ಹಾಜರಿದ್ದರು.
ರಾಷ್ಟ್ರೀಯ ವಂದನಾ.
ಹಾಗೂ ಅರಣ್ಯ, ಜೈವಿಕ ಮತ್ತು ಪರಿಸರ ಹಾಗೂ ಪರಿಸರ ಸಚಿವರು ಇದೀಗ ತೆರಳ್ತಾ ಇದ್ದಾರೆ. ಉತ್ಸಾಹ ಮತ್ತು ಸಂಭ್ರಮ.
ನೀ ಮೆಟ್ಟುವ ನೆಲ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರು.
ಸಂವಿಧಾನದ ಪ್ರಸ್ತಾವನೆ. ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ ಸಮಾಜವಾದಿ
ಪ್ರಜಾಸತ್ತಾತ್ಮಕ
ಗಣರಾಜ್ಯವಾಗಿ
ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ
ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ
ಸಮಸ್ತ ನಾಗರಿಕರಿಗೆ ಆರ್ಥಿಕ ಮತ್ತು ರಾಜಕೀಯ ನ್ಯಾಯ,
ಸಾಮಾಜಿಕ ಮತ್ತು ರಾಜಕೀಯ ನ್ಯಾಯ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ
ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ
ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ.
ರಾಷ್ಟ್ರ ಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ.
ಶ್ರೀ ಯಲ್ಲಲಿಂಗ ಎಜುಕೇಶನಲ್ ಟ್ರಸ್ಟ್ ಬೀದರ್ ವತಿಯಿಂದ ಸದ್ಗುರು ಯಲ್ಲಲಿಂಗ ಮಹಾರಾಜರ ಸ್ಮರಣಾರ್ಥವಾಗಿ ಮತ್ತು ಗಣರಾಜ್ಯೋತ್ಸವದ ಪ್ರಯುಕ್ತ ನಗರದ ಗಣೇಶ್ ಮೈದಾನ ಹತ್ತಿರ ಇರುವ ಸಿದ್ದರಾಮೇಶ್ವರ ಆಯುರ್ವೇದಿಕ್ ಆಸ್ಪತ್ರೆಯಲ್ಲಿ ಉಚಿತ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಈ ಕುರಿತು ಟ್ರಸ್ಟಿನ ಅಧ್ಯಕ್ಷರು ಹಾಗೂ ಕೆಪಿಸಿಸಿ ಕಾರ್ಯದರ್ಶಿಗಳಾದ ಶ್ರೀ ಮುರಳೀಧರ್ ರಾವ್ ಎಕ್ಲರ್ಕರ್ ಅವರು ಮಾತನಾಡಿ, ಈಗಾಗಲೇ ಸುಮಾರು 50ಕ್ಕೂ ಹೆಚ್ಚು ಯುವಕರು ಉಚಿತವಾಗಿ ರಕ್ತದಾನ ಮಾಡಿದ್ದಾರೆ. ಇನ್ನು 100ರವರೆಗೆ ರಕ್ತದಾನ ಮಾಡುವ ಸಂಭವವಿದೆ. ರಕ್ತದಾನದಿಂದ ಇನ್ನೊಬ್ಬರ ಜೀವ ಉಳಿಸಲು ಸಹಕಾರಿಯಾಗುತ್ತದೆ ಎಂದು ತಿಳಿಸಿದರು. ಶ್ರೀ ಸಿದ್ದರಾಮೇಶ್ವರ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ರೂಪೇಶ್ ಎಕ್ಲರ್ಕರ್ ಅವರು ಮಾತನಾಡಿ, ಒಬ್ಬರು ರಕ್ತದಾನ ಮಾಡುವುದರಿಂದ 2ರಿಂದ 3ರಿಗೆ ಉಪಯೋಗವಾಗುತ್ತದೆ, ತನ್ನ ಆರೋಗ್ಯ ಕಾಪಾಡಿಕೊಳ್ಳಬಹುದು ಎಂದು ತಿಳಿಸಿದರು. ವಿಶೇಷವಾಗಿ ಶ್ರೀ ಸಿದ್ದರಾಮೇಶ್ವರ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜು ವತಿಯಿಂದ 2 ರೀತಿಯ ಸಿದ್ಧಶ್ರೀ ಆರೋಗ್ಯದ ಕಾರ್ಡ್ಗಳನ್ನು ಇಂದು ನೀಡುತ್ತಿದ್ದೇವೆ. ಒಂದು 500 ರೂಪಾಯಿ ಮತ್ತು ಇನ್ನೊಂದು 1000 ರೂಪಾಯಿ ಆರೋಗ್ಯ ಕಾರ್ಡ್ ನೀಡಲಾಗುತ್ತದೆ. ಒಂದು ಕಾರ್ಡಿನಲ್ಲಿ ಕುಟುಂಬದ 4 ಜನರು ಉಪಯೋಗ ಮಾಡಿಕೊಳ್ಳಬಹುದು. ಇವರಿಗೆ ಒಂದು ವರ್ಷ OPD ಉಚಿತವಾಗಿರುತ್ತದೆ. ಔಷಧಿಗಳಲ್ಲಿ, ಲ್ಯಾಬ್ನಲ್ಲಿ ರಿಯಾಯಿತಿ ದರದಲ್ಲಿ ಚಿಕಿತ್ಸೆ ನೀಡಲಾಗುತ್ತದೆ. ಆದ್ದರಿಂದ ಸಾರ್ವಜನಿಕರು ಸದುಪಯೋಗ ಪಡೆದುಕೊಳ್ಳಬೇಕೆಂದು ಡಾಕ್ಟರ್ ರೂಪೇಶ್ ತಿಳಿಸಿದರು. ಅಲ್ಲದೆ ಸಹಕಾರ ನೀಡಿದ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಹಾಗೂ ರಕ್ತದಾನ ನಡೆಸಲು ಸಹಕರಿಸಿದ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ರಕ್ತನಿಧಿ ಕೇಂದ್ರದ ಪ್ರಮುಖರಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ ಎಂದು ತಿಳಿಸಿದರು. ಇದೇ ವೇಳೆ ಸಹಾಯಕ ಪ್ರಾಧ್ಯಾಪಕರಾದ doctor Mamata Eklarkar, doctor Pradeep, doctor Praveena, doctor Ramalakshmi, doctor Mahantesh, doctor Leela Nayak, doctor Ganapathi, doctor Shivanath, doctor Waghmare, doctor Shashank, doctor Varsha ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಅಂದಾಜು 100 ಕೋಟಿ ವೆಚ್ಚದಲ್ಲಿ ಜಿಲ್ಲಾ ಸಂಕೀರ್ಣ ನಿರ್ಮಿಸುವ ಗುರಿ ಹೊಂದಲಾಗಿದೆ. ಶೀಘ್ರದಲ್ಲೇ ಸಚಿವ ಸಂಪುಟದ ಅನುಮೋದನೆ ಪಡೆದು ಸದ್ಯ ಈಗಿರುವ 3 ಎಕರೆ ಮತ್ತು ಪಕ್ಕದ ನಗರಸಭೆ 2 ಎಕರೆ ಜಮೀನು ಪಡೆದು ಜಿಲ್ಲಾ ಸಂಕೀರ್ಣ ನಿರ್ಮಿಸುವ ಕುರಿತು ವಿಚಾರಿಸಲಾಗಿದೆ. ಏಕೆಂದರೆ ಸುಮಾರು 15ರಿಂದ 20 ವರ್ಷ ಈ ಕೆಲಸ ನೆನೆಗುದ್ದಿಗೆ ಬಿದ್ದಿದೆ. ಚುನಾವಣೆ ಘೋಷಣೆಯಾದರೂ ಜಿಲ್ಲಾಧಿಕಾರಿಗಳ ಮುಖಾಂತರ ಕಾಮಗಾರಿ ನಡೆಸಲು ಅನುಮತಿ ಕೋರಲಾಗುವುದು ಎಂದು ಅರಣ್ಯ, ಜೀವಶಾಸ್ತ್ರ, ಪರಿಸರ ಮತ್ತು ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ತಿಳಿಸಿದರು. ನಗರದ ನೆಹರು ಮೈದಾನದಲ್ಲಿ ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಅವರು ಮಾತನಾಡಿದರು. ಈಗಿರುವ ನಗರಸಭೆ ಕಚೇರಿ ಶಹಾಪುರ್ ಗೇಟ್ ಕಡೆಗೆ ನಿರ್ಮಿಸುವ ಕುರಿತು ಚರ್ಚಿಸಲಾಗಿದೆ. ಡಿಸಿ ಕಚೇರಿ ಹಿಂದುಗಡೆ ಇರುವ ಪೋಸ್ಟ್ ಆಫೀಸ್, ಡಿಡಿಪಿಐ, ಬಿಇಒ ಮತ್ತು ಕೃಷಿ ಕಚೇರಿಗಳು ಇದ್ದಲ್ಲಿಯೇ ಇರುತ್ತವೆ ಎಂದು ಭರವಸೆ ನೀಡಿದರು. ಜಗದೀಶ್ ಶೆಟ್ಟರ್ ಅವರು ಪಕ್ಷ ತೊರೆದು ಹೋಗಿರುವ ಕುರಿತು ಉತ್ತರಿಸಿರುವ ಈಶ್ವರ್ ಖಂಡ್ರೆ ಅವರು, ಕಾಂಗ್ರೆಸ್ ಪಕ್ಷ ಇದೊಂದು ಬಹುದೊಡ್ಡ ಪಕ್ಷ, ಇಲ್ಲಿ ಸಾಕಷ್ಟು ಜನ ಬರ್ತಾರೆ, ಸಾಕಷ್ಟು ಜನ ಹೋಗ್ತಾರೆ, ಇದರಿಂದ ಪಕ್ಷಕ್ಕೆ ಯಾವುದೇ ರೀತಿಯ ಹಾನಿ ಆಗುವುದಿಲ್ಲ ಎಂದರು. ಕೇಂದ್ರದಿಂದ ಬರ ಪರಿಹಾರ ನೀಡುವಲ್ಲಿ ರಾಜ್ಯಕ್ಕೆ ಅನ್ಯಾಯವಾಗಿದೆ. 14ನೇ ಹಣಕಾಸು ಯೋಜನೆ ಅಡಿಯಲ್ಲಿ ನೀಡಿರುವ ಅನುದಾನಕ್ಕಿಂತ 15ನೇ ಹಣಕಾಸು ಯೋಜನೆಯಲ್ಲಿ 1.7% ಅನುದಾನ ಕೇಂದ್ರ ಸರ್ಕಾರ ನೀಡಿದೆ. ಹಲವು ಬಾರಿ ಮನವಿ ಸಲ್ಲಿಸಿದರೂ ಅನುದಾನ ನೀಡುತ್ತಿಲ್ಲ ಎಂದು ಖಂಡ್ರೆ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಪೌರ ಆಡಳಿತ ಮತ್ತು ಹಜ್ ಸಚಿವ ರಹೀಂ ಖಾನ್, ವಿಧಾನ ಪರಿಷತ್ ಸದಸ್ಯ ಅರವಿಂದ್ ಕುಮಾರ್ ಅರಳಿ, ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ, ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಚನ್ನಬಸವಣ್ಣ ಎಸ್ಎಲ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಈಗಾಗಲೇ ಬಹಳಷ್ಟು ಕಾರ್ಯಕ್ರಮಗಳನ್ನು, ಯೋಜನೆಗಳನ್ನು ನಾವು ರೂಪಿಸಿದ್ದೇವೆ. ಇವತ್ತು ಲೋಕೋಪಯೋಗಿ ಇಲಾಖೆ ವತಿಯಿಂದ ಈಗಾಗಲೇ ಸುಮಾರು 100 ಕೋಟಿ ರೂಪಾಯಿ ಹೊಸ ರಸ್ತೆಗಳನ್ನು ನಿರ್ಮಾಣ ಮಾಡಲಿಕ್ಕೆ ರಾಜ್ಯ ಹೆದ್ದಾರಿ ಅಭಿವೃದ್ಧಿ ಯೋಜನೆಯಲ್ಲಿ 90 ಕೋಟಿ ರೂಪಾಯಿ ಅನುದಾನ ಪಡೆದಿದ್ದೇವೆ. ಅಪೆಂಡಿಕ್ಸ್ ಸಿಯಲ್ಲೂ ಸುಮಾರು 10 ಕೋಟಿ ರೂಪಾಯಿ ಅನುದಾನ, 100 ಕೋಟಿ ರೂಪಾಯಿ ಅನುದಾನ ಈಗಾಗಲೇ ಮಂಜೂರಾತಿ ಹೊಸದಾಗಿ ಮಾಡಿ ಜಲ್ ಜೀವನ್ ಮಿಷನ್ ಅಡಿಯಲ್ಲಿ 900 ಕೋಟಿ ರೂಪಾಯಿ ವರ್ಕ್ ಕಾಮಗಾರಿ ನಡೀತಾ ಇದೆ. ಸುಮಾರು 406 ಕೋಟಿ ಖರ್ಚಾಗಿದೆ. ಇನ್ನೂ ಸುಮಾರು 425 ಕೋಟಿ ರೂಪಾಯಿ ಕಾಮಗಾರಿಗಳು ನಡೀತಾ ಇದೆ. ಇದಕ್ಕೆ ಹೊರತುಪಡಿಸಿ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಅಡಿಯಲ್ಲಿ 350 ಕೋಟಿ ರೂಪಾಯಿ ಕಾಮಗಾರಿಗಳು ಪ್ರಗತಿಯಲ್ಲಿದ್ದಾವೆ. ಹೊಸದಾಗಿ ಬಗ್ದಲ್ ಮತ್ತು ಬೀದರ್, ಬೀದರ್ ಸೌತ್ನ 104 ಹಳ್ಳಿಗಳಿಗೆ,
ಪಕ್ಕದಲ್ಲಿ.
ಬಗ್ದಲ್ ಬೀದರ್ ಸೌತ್ನ 104 ಹಳ್ಳಿಗಳು ಬರ್ತವೆ. ಈ 104 ಹಳ್ಳಿಗಳದ್ದು 330 ಕೋಟಿ ರೂಪಾಯಿ ಒಂದು ಯೋಜನೆ ಇದೆ, ಕುಡಿಯುವ ನೀರಿನ ಯೋಜನೆ, ಮಲ್ಟಿ ವಿಲೇಜ್ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಪ್ರಸ್ತಾವನೆ ಇವತ್ತು ಆರ್ಥಿಕ ಇಲಾಖೆಗೆ ಹೋಗಿ ನಾನು ಮಾತನಾಡಿ ಮಾಡಬೇಕು ಅಂತ ಹೇಳಿದ್ದೇನೆ.
ಮಲ್ಟಿ
ಅವರು ಒಪ್ಪಿಗೆ ಕೊಟ್ಟಿದ್ದಾರೆ. ಮುಂಬರುವಂಥ ದಿನಮಾನಗಳಲ್ಲಿ ಅದನ್ನು 104 ಹಳ್ಳಿಗಳಿಗೆ.
ಎಷ್ಟು ಹಳ್ಳಿಗೆ ಬೆನಿಫಿಟ್ ಆಗ್ತದೆ ಸರ್? ಅಂದ್ರೆ ಈ ಹಿಂದಕ್ಕೆ ಬಹುಗ್ರಾಮ ಯೋಜನೆ ಇದು ದಕ್ಷಿಣ ಸ್ಯಾಂಕ್ಷನ್ ಆಗಿತ್ತು ಸರ್, ಕಾರಂಜಾ ನೀರು ತರೋದು ಯೋಜನೆನೋ ಅಥವಾ ಇದು ಬೇರೆನೇ?
ಆಗಿಲ್ಲ,
ಇದು ಬೇರೆನೋ ಅದನ್ನು ಸೇಮ್ ಸರ್. ಕಾರಂಜಾದಿಂದ ಒಂದು ಪೈಪ್ಲೈನ್ ಮೂಲಕ ಬಹುಗ್ರಾಮ ಯೋಜನೆ ಅಂತಂದು ಅದು ಬೇರೆ.
ಭಾಲ್ಕಿಯಲ್ಲಿ ನಡೀತಾ ಇದ್ದಾವೆ.
ಕೃಷಿ ಇಲಾಖೆ DDP
DDPI ತಗೋತಾ ಇಲ್ಲ, ಯಾವುದು ಇಲಾಖೆದು ಏನೂ ತಗೋತಾ ಇಲ್ಲ, ಎಕ್ಸೆಪ್ಟ್ ಪೌರಾಡಳಿತ ಇಲಾಖೆ.
CMC.
ಪೌರಾಡಳಿತ ಇಲಾಖೆದು ಏನು ಜಮೀನಿದೆ, ಕಟ್ಟಡ ಇದೆ, ಆ ಕಟ್ಟಡ ತೆಗಿತೀವಿ. ಅಲ್ಲಿ ಕಂಪ್ಲೀಟ್ ನಮ್ಮದು ಜಿಲ್ಲಾ ಸಂಕೀರ್ಣ ನಿರ್ಮಾಣ ಮಾಡ್ತೀವಿ.
ಎಷ್ಟು ಫ್ಲೋರ್ದು ಸರ್ ಅದು?
ಈಗ 4 ಫ್ಲೋರ್, 5 ಫ್ಲೋರ್, 6 ಫ್ಲೋರ್ ಮಾಡ್ತಾ ಇದ್ದಾರೆ. ಮಾಡಿದ್ಮೇಲೆ ಹೇಳ್ತೇನೆ 2 ದಿವಸಲ್ಲೇ.
MP election ಒಳಗೆ ಚಾಲನೆ ಸಿಗ್ಬೋದು ಸರ್?
ಏನ್ರಿ ಪ್ರಯತ್ನ ಮಾಡ್ತಾ ಇದ್ದೇನೆ, ಅದಕ್ಕೆ ಚಾಲನೆ ಕೊಡಬೇಕು.
ಬಿಫೋರ್
ಟೆಂಡರ್ ಆಗಬೇಕಾಗತ್ತೆ, ತಾಂತ್ರಿಕ ಅನುಮೋದನೆ ಆಗಬೇಕು, ಆಡಳಿತಾತ್ಮಕ. ಆದರೆ ಕ್ಯಾಬಿನೆಟ್ ಪರವಾನಗಿ ತಗೋತೀವಿ.
ಸರ್, 1 ಕೋಟಿ
ಹೊಸ 100 ಕೋಟಿಗೆ ಕ್ಯಾಬಿನೆಟ್ ಪರವಾನಗಿ ತೆಗೆದುಕೊಂಡು ತಯಾರಿ ಮಾಡಿ ಕಾಮಗಾರಿ ಪ್ರಾರಂಭ ಮಾಡ್ತೀವಿ. ಚುನಾವಣೆ ಘೋಷಣೆ ರಿಕ್ವೆಸ್ಟ್ ಮಾಡ್ತೀವಿ ಚುನಾವಣೆ ಆಯೋಗಕ್ಕೆ ಜಿಲ್ಲಾಧಿಕಾರಿಗಳ ಮುಖಾಂತರ. ಇದಕ್ಕೆ ಯಾವುದೇ 5 ವರ್ಷ, 10 ವರ್ಷ, 20 ವರ್ಷದಿಂದ ಇದು ನಾವು ನೆನೆಗುದಿಗೆ ಬಿದ್ದಂಥದ್ದಿದೆ, ಇದು ಅವಶ್ಯಕತೆ ಇದೆ, ಇದಕ್ಕೆ ಪರವಾನಗಿ ಕೊಡಬೇಕು ಅಂತ ಕೇಳ್ತೀವಿ.
ಬೀದರ್ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರು ಹಾಗೂ ಶಾಸಕರಾದ ಬಿವೈ ವಿಜಯೇಂದ್ರ ಅವರು ಈ ತಿಂಗಳ 29ರಂದು ರಾಜ್ಯಾಧ್ಯಕ್ಷರಾದ ಮೇಲೆ ಮೊಟ್ಟ ಮೊದಲನೇ ಬಾರಿಗೆ ಕಲ್ಯಾಣ ಕರ್ನಾಟಕಕ್ಕೆ, ಅದರಲ್ಲೂ ಬೀದರ್ ಜಿಲ್ಲೆಗೆ ಆಗಮಿಸುತ್ತಿರುವವರು ಎಂದು ಪಕ್ಷದ ರಾಜ್ಯ ಕಾರ್ಯದರ್ಶಿಗಳು ಹಾಗೂ ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಡಾ ಶೈಲೇಂದ್ರ ಬೆಲ್ದಾಳೆ ತಿಳಿಸಿದರು. ಗುರುವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿರುವ ಅವರು, 29ರಂದು ಬೆಳಗ್ಗೆ 10:30 ಗಂಟೆಗೆ ಬಿವೈ ವಿಜಯೇಂದ್ರ ಅವರು ಬೀದರ್ಗೆ ಆಗಮಿಸುತ್ತಿದ್ದು, ಅವರನ್ನು ಬೀದರ್ ಏರ್ಪೋರ್ಟ್ ಬಳಿ ಭವ್ಯ ಸ್ವಾಗತದೊಂದಿಗೆ ಬರಮಾಡಿಕೊಳ್ಳಲಾಗುವುದು. ನಂತರ ಮೈಲೂರು ರಸ್ತೆಯಲ್ಲಿರುವ ವಾರ್ಡ್ ಸಂಖ್ಯೆ 175ರಲ್ಲಿ ಯಲ್ಲಪ್ಪ ಲಾಲಪ್ಪ ವಡ್ಡರ್ ಅವರ ಮನೆಗೆ ಭೇಟಿ ನೀಡುವರು. ನಂತರ ಬೀದರ್ ತಾಲೂಕಿನ ಚಿಟ್ಟವಾಡಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಲಾದ ಬಸವೇಶ್ವರ ಪ್ರತಿಮೆ ಉದ್ಘಾಟಿಸುವರು. ನಾಡೋಜ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಸಾನ್ನಿಧ್ಯ ವಹಿಸುವರು. ನಂತರ ಅವರನ್ನು ಸಿದ್ದಾರೂಢ ಮಠದಿಂದ ಗಣೇಶ್ ಮೈದಾನದವರೆಗೆ ಬೈಕ್ ರ್ಯಾಲಿಯಲ್ಲಿ ಮೂಲಕ ಕರೆತರಲಾಗುವುದು. ಗಣೇಶ್ ಮೈದಾನದಲ್ಲಿ ಮಧ್ಯಾಹ್ನ 12:30 ಗಂಟೆಗೆ ಅವರ ಭವ್ಯ ಸನ್ಮಾನ ಕಾರ್ಯಕ್ರಮ ಜೊತೆಗೆ ನೂತನ ಜಿಲ್ಲಾಧ್ಯಕ್ಷರಾದ ಸೋಮನಾಥ್ ಪಾಟೀಲ್ ಅವರ ಪದಗ್ರಹಣ ಕಾರ್ಯಕ್ರಮ ಮತ್ತು ನಿಕಟಪೂರ್ವ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಶಿವಾನಂದ್ ಮಠಾಳ್ಕರ್ ಅವರ ಅಭಿನಂದನಾ ಸಮಾರಂಭ ಸಹ ಇದೇ ಸಂದರ್ಭದಲ್ಲಿ ಜರುಗಲಿದೆ. ನಂತರ ಅವರು ಬಿಜೆಪಿ ಜಿಲ್ಲಾ ಕಾರ್ಯಾಲಯಕ್ಕೆ ಭೇಟಿ ನೀಡಿ ಭೋಜನ ಮುಗಿಸಿಕೊಂಡು ನೇರವಾಗಿ ಕಲಬುರಗಿಗೆ ಪ್ರಯಾಣ ಬೆಳೆಸುವರು ಎಂದು ಬೆಲ್ದಾಳೆ ಹೇಳಿದರು. ಪಕ್ಷದ ನೂತನ ಜಿಲ್ಲಾಧ್ಯಕ್ಷರಾದ ಸೋಮನಾಥ್ ಪಾಟೀಲ್, ನಿಕಟಪೂರ್ವ ಅಧ್ಯಕ್ಷರಾದ ಶಿವಾನಂದ್ ಮಠಾಳ್ಕರ್, ಬಿಜೆಪಿ ಕಲಬುರಗಿ ವಿಭಾಗೀಯ ಸಹ ಪ್ರಭಾರಿ ಈಶ್ವರ್ ಸಿಂಗ್ ಠಾಕೂರ್, ನಗರಸಭೆ ಸದಸ್ಯ ಶಶಿ ಹೊಸಳ್ಳಿ, ಪಕ್ಷದ ವಕ್ತಾರ ಶ್ರೀನಿವಾಸ್ ಚೌಧರಿ, ಬಸವರಾಜ್ ಪವಾರ್ ಸೇರಿದಂತೆ ಅನೇಕರು ಪತ್ರಿಕಾಗೋಷ್ಠಿಯಲ್ಲಿದ್ದರು.
ಈ ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ, ದಿನಾಂಕ 29ನೇ ತಾರೀಕಿಗೆ ನಮ್ಮ ಯುವಕರ ಕಣ್ಮಣಿ, ನಮ್ಮ ರಾಜ್ಯಾಧ್ಯಕ್ಷರಾದ ಮೊಟ್ಟ ಮೊದಲನಾಗಿ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಅಧ್ಯಕ್ಷನಾದ ಮೇಲೆ ಪ್ರವಾಸ ಕೈಗೊಂಡಿದ್ದಾರೆ. ಅದರಲ್ಲಿ ಗುಲ್ಬರ್ಗ ಇರ್ಬೋದು, ಬೀದರ್ ಇರ್ಬೋದು, ಯಾದಗಿರಿ ಇರ್ಬೋದು, ರಾಯಚೂರು ಇರ್ಬೋದು. ಅಭಿನಂದನಾ ಸಭೆ ಮಾಡ್ಬೇಕಂತ ಕಾರ್ಯರೂಪದಲ್ಲಿ ತರಂತ ಪ್ರಯತ್ನ ಎಲ್ಲರೂ ಮಾಡ್ತಾ ಇದ್ದೀವಿ ಸಂಘಟನೆಯಲ್ಲಿ. ರಾಜ್ಯಾಧ್ಯಕ್ಷರ ವಿವರ ಇಂತಿದೆ. ಗುಲ್ಬರ್ಗ ಮಾರ್ಗವಾಗಿ ಬಂದು 10:30 ಬೆಳಿಗ್ಗೆ ಬೀದರ್ನ ಏರ್ಪೋರ್ಟ್ ಹತ್ರ ಅವರಿಗೆ ಭವ್ಯವಾಗಿ ಸಮಸ್ತ ನಾಯಕರು, ಕಾರ್ಯಕರ್ತರು, ಅಭಿಮಾನಿಗಳು ಸ್ವಾಗತ ಮಾಡಿ ಬರಮಾಡಿಕೊಂಡು ಅಲ್ಲಿಂದ ನಮ್ಮ ನಗರಾಧ್ಯಕ್ಷರಾದ ಶಶಿ ಹೊಳ್ಳಿಯವರು, ಹೊಸಳ್ಳಿಯವರು ಅವರೊಂದು ವಾರ್ಡ್ನಲ್ಲಿ 175ನೇ ಬೂತು JND college ಎದುರುಗಡೆ ಯಲ್ಲಪ್ಪ ಲಾಲಪ್ಪ ವಡ್ರವರ ಮನೆಯಲ್ಲಿ ನೇರವಾಗಿ ಬೂತ್ ಅಧ್ಯಕ್ಷರ ಮನೆಗೆ ಭೇಟಿ ಕೊಟ್ಟು ಅವ್ರ ಜೊತೆ ಸಮಾಲೋಚನೆ ಮಾಡಿ ಸಂಘಟನೆ ಬಗ್ಗೆ, ಆ ವಾರ್ಡಿನ ಸಮಸ್ಯೆ ಇರ್ಬೋದು, ಬೀದರ್ ನಗರ ಸಮಸ್ಯೆ ಬಗ್ಗೆ ಮೆಲ್ಕು ಹಾಕಂತ ಪ್ರಯತ್ನ ರಾಜ್ಯಾಧ್ಯಕ್ಷರು ಮಾಡ್ತಾರೆ. ಆ ವಾರ್ಡ್ನಲ್ಲಿ ಬಂದು
ಅಂದ್ರೆ ಬೂತ್ ಅಧ್ಯಕ್ಷರು ಲಾಲಪ್ಪ ವಡ್ಡರ್.
ಲಾಲಪ್ಪ ವಡ್ಡರ್ 175
ಇಲ್ಲ, ಎಲ್ಲಪ್ಪ ಲಾಲಪ್ಪ.
ಬಿಜೆಪಿ ಬೂತ್ ಅಧ್ಯಕ್ಷ
ಲಾಲಪ್ಪ ವಡ್ಡರ್,
ಎಲ್ಲಪ್ಪ.
ಹಲೋ ಸರ್, ಬಿಜೆಪಿ ಬೂತ್ ಅಧ್ಯಕ್ಷರ ಹೆಂಗೆ?
Yallappa Lalappa Vaddar, booth number.
ಹಾಂ, ಎಸ್.
ಇಲ್ಲ ಲಾಲಪ್ಪ ವಡ್ಡರ್ 175 ಬೂತ್ ಸಂಖ್ಯೆ.
ಲಾಲಪ್ಪ. ಏನು ಅದೇ ಪರ್ಟಿಕ್ಯುಲರ್ ಮುಗಿಸಿ ಸರ್, ಮುಗಿಸಿ ಮುಗಿಸಿ, ಆಮೇಲೆ ಕೇಳ್ತೀನಿ.
ಅಲ್ಲಿಂದ ಚಿಟ್ಟವಾಡಿಯಲ್ಲಿ, ಅಂದ್ರೆ ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ಬಸವೇಶ್ವರ ಮೂರ್ತಿಯ ಅನಾವರಣ ಕಾರ್ಯಕ್ರಮ ಅವರ ಅಮೃತ ಹಸ್ತದಿಂದ ನೆರವೇರಲಿದೆ. ಸಾನ್ನಿಧ್ಯವನ್ನು ನಾಡೋಜ ಪ್ರಶಸ್ತಿ ಹೊಂದಳದ ನಮ್ಮ ಭಾಗದ ನಡೆದಾಡು ದೇವರು ಹಾಗೂ ನಮ್ಮ ಪೂಜ್ಯರಾದ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಕೂಡ ಇರ್ತಾರೆ. ಅನ್ಯ ಗುರುಗಳು ಕೂಡ ಉಪಸ್ಥಿತಿರ್ತಾರೆ. ಅದರಲ್ಲಿ ಲೋಕಸಭಾ ಸದಸ್ಯರು, ವಿಧಾನ ಪರಿಷತ್ ಸದಸ್ಯರು, ಶಾಸಕರು, ನಮ್ಮ ಅಧ್ಯಕ್ಷರು ಹಾಗೂ ಎಲ್ಲ ಸಮಾಜದ ಪ್ರಮುಖರು ಕೂಡ ಪಾಲ್ಗೊಳ್ತಾರೆ. ಅಲ್ಲಿಂದ ನೇರವಾಗಿ ಗುಂಪಾಲಿಂದ ಬೈಕ್ ರ್ಯಾಲಿ ಮುಖಾಂತರ ಬೀದರ್ನ ಪ್ರಮುಖ ರಸ್ತೆ, ಪ್ರಮುಖ ವೃತ್ತಗಳನ್ನು ಮೂಲಕ ಗಣೇಶ್ ಮೈದಾನ್ಗೆ ತಲುಪಲಿದ್ದು, ಅಲ್ಲಿ ಮಾನ್ಯ ರಾಜ್ಯಾಧ್ಯಕ್ಷರಿಗೆ ಅಭಿನಂದನಾ ಸಭೆ ಬೀದರ್ ಜಿಲ್ಲಾ ಘಟಕದಿಂದ ಕಾರ್ಯಕರ್ತರನ್ನು ಹಮ್ಮಿಕೊಂಡಿದ್ದೇವೆ. ಸುಮಾರು 8,000ರಿಂದ 10,000 ಜನರು, ಅಭಿಮಾನಿಗಳು, ಕಾರ್ಯಕರ್ತರು ಆ ಸಮಾವೇಶದಲ್ಲಿ ಪಾಲ್ಗೊಳ್ಳಿದ್ದಾರೆ. ಆ ಸಭೆಯಲ್ಲಿ ಕೂಡ ರಾಜ್ಯದ, ಜಿಲ್ಲೆಯ ಹಾಗೂ ಮಂಡಲದ ಎಲ್ಲ ಪ್ರಮುಖರು, ಕಾರ್ಯಕರ್ತರು ಉಪಸ್ಥಿತಿರ್ತಾರೆ. ಅದೇ ಕಾರ್ಯಕ್ರಮದಲ್ಲಿ ನೂತನ ನಮ್ಮ ರಾಜ್ಯ ಅಧ್ಯಕ್ಷರಿಗೆ ಯುವಕರ ಕಣ್ಮಣಿ, ಸಂಘಟನಾ ಚತುರಾದ ವಿಜೇಂದ್ರಜಿ ಅವರಿಗೆ ಭವ್ಯವಾದ ಸನ್ಮಾನ ಕೂಡ ಆಗ್ತದೆ. ಅದಾದ್ಮೇಲೆ ನೂತನ ನಮ್ಮ ಜಿಲ್ಲಾಧ್ಯಕ್ಷರು ಯುವಕರು ಸೋಮನಾಥ್ ಪಾಟೀಲ್ ಅವರ ಮತ್ತು ಶಿವಾನಂದ್ ಮಂಟ್ಯಾಳ್ಕರ್ ಅವರ ಅಮೃತದ ಅಧಿಕಾರ ಹಸ್ತಾಂತರ ಕೂಡ ಅದೇ ವೇದಿಕೆ ಮೇಲೆ ಜರುಗಲಿದೆ ಅಂತ ತಿಳಿಸ್ಲಿಕ್ಕೆ ಅತಿ ಹರ್ಷ ವ್ಯಕ್ತಪಡಿಸ್ತೀನಿ.
ಬೀದರ್ ಜಿಲ್ಲೆಯ ಹುಮನಾಬಾದ್ ತಾಲೂಕಿನ ಹಳಕಿಡ್ಕೆ ಗ್ರಾಮದ ಶ್ರೀ ಕೈಲಾಸನಾಥೇಶ್ವರ ದೇವಸ್ಥಾನದಲ್ಲಿ ಗಣರಾಜ್ಯೋತ್ಸವ ಅಂಗವಾಗಿ ವಿಶೇಷ ಅಲಂಕಾರ ಮಾಡಲಾಯಿತು. ತ್ರಿವರ್ಣದ ಬಣ್ಣಗಳಾದ ಕೇಸರಿ, ಬಿಳಿ, ಹಸಿರು ಬಣ್ಣಗಳಿಂದ ಮೂರ್ತಿಯನ್ನು ಅಲಂಕಾರ ಮಾಡಲಾಗಿದ್ದು, ದೇವಸ್ಥಾನದಲ್ಲಿ ಇಂದು ವಿಶೇಷ ಪೂಜೆ ಸಲ್ಲಿಸಲಾಗಿದೆ ಎಂದು ಗ್ರಾಮಸ್ಥ ಪ್ರಕಾಶ್ ಬಾವ್ಗೆ ವಾಹಿನಿಗೆ ತಿಳಿಸಿದ್ದಾರೆ.
ಶ್ರೀ ವಿಶ್ವಾರಾಧ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ ಕರುಣವತಾರಂ ಕರ್ಪೂರಗವರಂ ಕರುಣವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸಂಸಾರಸಾರಂ ಕರ್ಪೂರದೀಪಂ ನೀರಾಜಯಾಮಿ ಕರ್ಪೂರಗವರಂ ಕರುಣವತಾರಂ ಹರ ಓಂ ಕರ್ಪೂರವರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರ.
ಕಲಬುರಗಿ ಜಿಲ್ಲೆ ಚಿಂಚೋಳಿ ತಾಲೂಕಿನ ಚಿಮ್ಮನ್ಚೋಡ್ ಕೊಟ್ನೂರ್ನಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆ ಅವಮಾನ ಖಂಡಿಸಿ ವಿವಿಧ ಸಂಘಟನೆಗಳಿಂದ ರಸ್ತೆ ತಡೆದು ಬೃಹತ್ ಪ್ರಮಾಣದಲ್ಲಿ ಹೋರಾಟ ಮಾಡಲಾಯಿತು. ಈ ಸಂದರ್ಭದಲ್ಲಿ ಹೋರಾಟಗಾರರಾದ ಕಾಶಿನಾಥ್ ಶಿಂದೆ ಮಾತನಾಡಿ, ಬಾಬಾ ಸಾಹೇಬರ ಪ್ರತಿಮೆಗೆ ಅವಮಾನ ಮಾಡಿದ ಕಿಡಿಗೇಡಿಗಳನ್ನು ಗಲ್ಲಿಗೇರಿಸಬೇಕೆಂದು ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಾಗರ್ ಕಟ್ಟಿಮನಿ, ವಿಜಯಕುಮಾರ್ ಚುಮ್ಮನ್ಚೋಡ್, ಬಾಬು, ಸಂತೋಷ್, ರಾಜು, ಪ್ರಶಾಂತ್, ಜೈ ಭೀಮ್, ಬಂಡಪ್ಪ, ರಘು ಹಸಿರುಗುಂಡಿಗೆ ಅನೇಕ ಹೋರಾಟಗಾರರು ಹಾಜರಿದ್ದರು.
ಅಯ್ಯಯ್ಯೋ ಅಯ್ಯಯ್ಯೋ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.